ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಮಸಾಲೆ ಶೇಂಗಾ ಮಾಡೋ ತೋರ್ಸಕತ್ತೀನಿ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಶೇಂಗಾ, ಕರಿಬೇವು, ಖಾರದ ಪುಡಿ ರುಚಿಗೆ ತಕ್ಕಷ್ಟು, ಉಪ್ಪು ರುಚಿಗೆ ತಕ್ಕಷ್ಟು, ಗರಂ ಮಸಾಲ ಅರ್ಧ ಟೀ ಸ್ಪೂನು, ಅರಿಶಿನ ಪುಡಿ ಒಂದು ಅರ್ಧ ಟೀ ಸ್ಪೂನು, ಫುಡ್ ಕಲರು. ನೋಡ್ರಿ ಇಲ್ಲಿ. ಈಗ ಫಸ್ಟು ಕಡಲೆ ಹಿಟ್ಟು ಹಾಕೊಳಕತ್ತಿದ್ದೀನಿ ಒಂದು ಬೌಲು. ಈ ನಾಟಿ ಈ ಸ್ಪೂನ್ ತೋರ್ಸಾಕತ್ತನಲ್ಲ, ಇದರಲ್ಲೇ 5 ಸ್ಪೂನು ಕಡಲೆ ಹಿಟ್ಟು, 2 ಸ್ಪೂನು ಅಕ್ಕಿ ಹಿಟ್ಟು ಹಾಕೊಂಡ ನೋಡ್ರಿ. ಒಂದು 200 ಗ್ರಾಮ್ನಷ್ಟು ಶೇಂಗಾ ತೊಗೊಂಡ ನೋಡ್ರಿ. ಅರಿಶಿನ ಪುಡಿ ಹಾಕಾಕತ್ತ ನೋಡ್ರಿ. ಫುಡ್ ಕಲರು ನೀವು ರೆಡ್ ಕಲರ್ ತೊಗೊಂಡೇನ್ರಿ, ನಿಮ್ಗೆ ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು ರೀ. ಇಲ್ಲಿ ನೋಡ್ರಿ, ಖಾರದ ಪುಡಿ ಹಾಕೊಂಡು ಹೋಗ್ತೀನಿ. ನಿಮ್ಗೆ ರುಚಿಗೆ ತಕ್ಕಷ್ಟು ಖಾರ ಉಪ್ಪು ಹಾಕೋಬೋದು ರೀ ನೀವು. ನೋಡ್ರಿ, ಉಪ್ಪು ಹಾಕೊಂಡು ಹೋಗ್ತಾನೆ ರುಚಿಗೆ ತಕ್ಕಷ್ಟು. ನೀವು ನೋಡ್ರಿ, ಉಳಿದಿದ್ದೆಲ್ಲ ಮಸಾಲೆ ಇತ್ತಲ್ಲ, ಅದರಿಂದ ಸ್ವಲ್ಪ ಹಾಕೊಂಡೆ. ಈಗ ಸ್ವಲ್ಪ ಫುಡ್ ಕಲರ್ ನೋಡ್ರಿ, ಆಗಲೇ ಹೇಳ್ದಂಗೆ ಬೇಕಾದ್ರೆ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಈಗ ಕಾದಿರುವ ಎಣ್ಣೆನ ನಾ ಆಗಲೇ ಸ್ವಲ್ಪ ಕಾಯಕ್ಕೆ ಎಣ್ಣೆ ಇಟ್ಟಿದ್ನಲ್ಲ ರೀ ಕರಿಯಾಕ, ಅದನ್ನ ಸ್ವಲ್ಪ ಹಾಕೊಂಡಾನಿ ಒಂದೆರಡು ಟೀ ಸ್ಪೂನಷ್ಟು. ಈಗ ನೋಡಿರಿ, ಕಲಸೋದು ಯಾವ ಥರ ಕಲಸ್ಬೇಕು ನೋಡ್ರಿ ಅದನ್ನ. ಇಲ್ಲಿ ನೋಡಿರಿ, ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೋರಿ. ಯಾಕಂತಂದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕಿದ್ರೆ ಗಟ್ಟಿ ಆಗ್ಬೋದು ಅಥವಾ ತೆಳುವಾಗ್ಬೋದು. ನಿಮಗೆ ಒಂದು ಇದ್ರೊಳಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಇದ್ರ ಥರ ಬರ್ಬೇಕು ನೋಡ್ರಿ. ಅದು ಒಂದು ಸ್ವಲ್ಪ ಹಿಟ್ಟು ಭಾಳ ಗಟ್ಟಿನ ಆಗ್ಬಾರ್ದು, ಈ ತೆಗೆದು ನಾವು ಉದುರು ಉದುರು ಆಗ್ಬೇಕು ನೋಡ್ರಿ ಸ್ವಲ್ಪ. ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲಸ್ಕೋರಿ. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಹಾಕೋರಿ. ನೀವು ಅಂಗಡಿಯಾಗಿಂದ ತಂದು ತಿನ್ನೋ ಅವಶ್ಯಕತೆನೇ ಇಲ್ಲ, ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಯಾಕಂತಂದ್ರೆ ಅವ್ರು ಯಾವ್ಯಾವ ಎಣ್ಣೆಯಲ್ಲಿ ಕರೆದಿರ್ತಾರೋ ಏನೋ, ಹಾಗಾಗಿ ನೋಡಿರಿ, ಆರೋಗ್ಯ ದೃಷ್ಟಿಯಿಂದ ಮನೆಯಲ್ಲೇ ಎಲ್ಲನ ಮಾಡಿಕೊಂಡು ತಿನ್ಬೇಕಾಕತ್ ನೋಡ್ರಿ ಇಂಥವನ್ನೆಲ್ಲ. ನೋಡ್ರಿ ಯಾವ ಥರ ಬಂತು. ಈ ಥರ ಸ್ವಲ್ಪ ಉದುರು ಉದುರನ ಆಗ್ಬೇಕು ರೀ ಅಂಗಡಿಯಲ್ಲಿ. ಯಾಕಂತಂದ್ರೆ ಅವರು ಜಾಸ್ತಿ ಜಾಸ್ತಿ ಮಾಡ್ತಾರಲ್ರಿ, ಹೀಗಾಗಿ ಅವರು ಈ ಥರ ಬರ್ತಾವ್ರಿ. ಇಲ್ಲಿ ನೋಡ್ರಿ, ಎಣ್ಣೆ ಕಾಯಿ ಬಳ್ಳಿನ ನಾನು ಕರೆಕ್ಟಾಗಿ ಇಟ್ಟನಿ, ನಿಮ್ಗೆ ಈ ಥರ ಕಾಣ್ಸಾಕತ್ತದ್ರಿ ವಿಡಿಯೋ ಮಾಡೋ ಮುಂದೆ. ನೋಡ್ರಿ, ಒಂದು ಫಸ್ಟ್ ಬಿಟ್ಟು ನೋಡ್ಬೇಕ್ರಿ ಎಣ್ಣೆ ಕಾದತ್ತಿಲ್ಲ ಅಂಥೇಳಿ. ಸ್ವಲ್ಪ ಸ್ವಲ್ಪ ಉರಿಯಲ್ಲೇ ಇವನ್ನ ಬೇಯಿಸ್ಕೋಬೇಕು ನೋಡ್ರಿ. ಲೋ ಫ್ಲೇಮ್ನಲ್ಲಿ ಇಟ್ಟು ಬೇಯಿಸ್ಕೋಬೇಕು ನೋಡ್ರಿ. ಹೆಂಗೆ ಇಷ್ಟಿಷ್ಟ ಸ್ವಲ್ಪ ಸ್ವಲ್ಪ ಬಿಡ್ಬೇಕು ನೋಡ್ರಿ, ಯಾವ ಥರ ಬರ್ತಾವೆ ಅಂಥೇಳಿ. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಶೇಂಗಾ, ಮಸಾಲೆ ಶೇಂಗಾ ನೋಡ್ರಿ. ಮನೆಯಲ್ಲೇ ನೀವು ಅಂಗಡಿಗಿಂತನೂ ನೀವು ಒಳ್ಳೆ ಎಣ್ಣೆ ಹಾಕ್ಕೊಂಡು ಮನ್ಯಾಗ ನಿಮ್ಗೆ ಯಾವ ಥರ ಬೇಕು ನೋಡ್ರಿ, ಇಲ್ಲಿ ಯಾವ ಥರ ಬಂದೈತಿ, ಸೂಪರಾಗಿ ಬಂದವು ನೋಡ್ರಿ ಮಸಾಲೆ ಶೇಂಗಾ. ಎಲ್ಲರಿಗೆ ಧನ್ಯವಾದಗಳು ರೀ ನೋಡಿದವರಿಗೆ.